ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕು ಹಿರಿಯೂರು ನಗರದಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದ ವತಿಯಿಂದ ನಿರ್ಮಾಣ ಮಾಡಿರುವಂತಹ ಭವ್ಯವಾದ ಶ್ರೀ ಪಾಂಡುರಂಗ ರುಕ್ಮಿಣಿ ದೇವರ ದೇವಸ್ಥಾನದಲ್ಲಿ ಫೆಬ್ರವರಿ 7, 8, 9 3 ದಿನಗಳ ಕಾಲ ಪಂಡರಿ ವಾರ್ಕರಿ ಸಂಪ್ರದಾಯದ ದಿಂಡಿ ಮಹೋತ್ಸವ ಹಾಗೂ ಗೊಂದಳ ಕಾರ್ಯಕ್ರಮ ಮತ್ತು ಸಾಧಕರಿಗೆ ಸನ್ಮಾನ, ಗಣ್ಯಮಾನ್ಯರಿಗೆ ಪ್ರೀತಿಪೂರ್ವಕ ಆಹ್ವಾನದೊಂದಿಗೆ ಸೇವಾಕರ್ತರನ್ನು ಭಕ್ತಿ ಪ್ರೇಮ ಪೂರ್ವಕವಾಗಿ ಬರಮಾಡಿಕೊಂಡು ಪಂಡರಿ ವಾರ್ಕರಿ ಸಂಪ್ರದಾಯದ ದಿಂಡಿ ಮಹೋತ್ಸವವನ್ನು ಯಶಸ್ವಿಯಾಗಿ 3 ದಿನಗಳ ಕಾಲ ನೆರವೇರಿಸಲಾಯಿತು. ಮೊದಲ ದಿನ ಪಂಡರಿ ವಾರ್ಕರಿ ಸಂಪ್ರದಾಯದ ಶ್ರೀ ಜ್ಞಾನೇಶ್ವರಿ ಗಾಥಾ ಪೋತಿ ಸ್ಥಾಪನೆಯೊಂದಿಗೆ ಪಂಡರಿ ವಾರ್ಕರಿ ಸಂಪ್ರದಾಯದ ಭಜನೆಯನ್ನು ನೆರವೇರಿಸಲಾಯಿತು. ಎರಡನೆಯ ದಿನ ಏಕಾದಶಿಯ ದಿನ ಪ್ರಾತಃ ಕಾಲದಲ್ಲಿ ಕಾಕಡಾರತಿ ಭಜನೆ, ಅನಂತರ ದೇವಸ್ಥಾನದ ಆವರಣದಲ್ಲಿ ವಿವಿಧ ಧಾರ್ಮಿಕ ಆಚರಣೆಗಳು ಹಾಗೂ ಶ್ರೀ ಹಿಂಗ್ಲಾಜ್ ಮಾತಾ ಸನ್ನಿಧಾನದಲ್ಲಿ ಗೊಂದಳ ಕಾರ್ಯಕ್ರಮವನ್ನು ಭಕ್ತಿಪೂರ್ವಕವಾಗಿ ನೆರವೇರಿಸಲಾಯಿತು. ಸಂಜೆ ಹಾಬಾಪ ಜಗದೀಶ್ ಬಾಬು ಶಿರಾ ಅವರಿಂದ ಪ್ರವಚನ ಹಾಗೂ ಇಸ್ಕಾನ್ನ ಸೇವಾಕರ್ತರವರಿಂದ ಪ್ರವಚನ ಸೇವೆಯನ್ನು ನೆರವೇರಿಸಲಾಯಿತು. ರಾತ್ರಿ ಹಾಬಾಪ ಬದ್ರಿನಾಥ್ ಉತ್ತರ್ಕರ್ ಅವರಿಂದ ಪಂಡರಿ ವಾರ್ಕರಿ ಸಂಪ್ರದಾಯದ ಕೀರ್ತನೆ ಸೇವೆಯನ್ನು ಸಮರ್ಪಿಸಲಾಯಿತು. ತದನಂತರ ಸಾಂಪ್ರದಾಯಿಕ ಪಾಹುಲ್ ಭಜನೆ, ಪಾಡಿ ಭಜನೆ ಹಾಗೂ ಬಾರೋಡ್ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ದ್ವಾದಶಿಯ ದಿನದಂದು ಬೆಳಗಿನ ಜಾವ ಕಾಕಡಾರತಿ ಭಜನೆ, ತದನಂತರ ದೇವಸ್ಥಾನದ ಆವರಣದಲ್ಲಿ ಶ್ರೀ ಜ್ಞಾನೇಶ್ವರಿ ಸಂಕ್ಷಿಪ್ತ ಪಾರಾಯಣ ಹಾಗೂ ಅಲಂಕೃತ ರಥದಲ್ಲಿ ಶ್ರೀ ಪಾಂಡುರಂಗ ರಖುಮಾಯಿ ದೇವರು ಹಾಗೂ ಪೋತಿಯನ್ನು ಇರಿಸಿಕೊಂಡು ಹಿರಿಯೂರು ನಗರದ ರಾಜಬೀದಿಗಳಲ್ಲಿ ಪಂಡರಿ ವಾರ್ಕರಿ ಸಂಪ್ರದಾಯದ ಭಜನೆಯನ್ನು ಮಾಡುವ ಮೂಲಕ ಸ್ಥಳ ಪರಸ್ಥಳದ ಭಕ್ತ ಬಾಂಧವರು, ಸೇವಾಕರ್ತರು ಶ್ರದ್ಧೆಯಿಂದ ಭಾಗವಹಿಸಿ ಮಹಾರಾಷ್ಟ್ರ ಸುಕ್ಷೇತ್ರದ ಸಂತ ಮಹನೀಯರೆಂದೇ ಅವತರಿಸಿರುವಂತಹ ಶ್ರೀ ಸಂತ ನಾಮದೇವರು, ಜ್ಞಾನದೇವರು, ತುಕಾರಾಮ್ ಮಹಾರಾಜರು, ಗೋರಕುಂಬಾರ, ಜನಾಬಾಯಿ, ಮೀರಾಬಾಯಿ, ಬಹಿಣಾಬಾಯಿ ಹೀಗೆ ಸಂತ ಮಹನೀಯರು ರಚನೆ ಮಾಡಿರುವಂತಹ ಅಭಂಗಗಳನ್ನು ಶ್ರದ್ಧಾಭಕ್ತಿಯಿಂದ ಹಾಡುವ ಮೂಲಕ ಪಂಡರಿ ವಾರ್ಕರಿ ಸಂಪ್ರದಾಯದ ಭಜನೆಯೊಂದಿಗೆ ದಿಂಡಿ ಮಹೋತ್ಸವ ಯಶಸ್ವಿಯಾಗಿ ನೆರವೇರಿತು. ಹಿರಿಯೂರು ನಗರದಲ್ಲಿರುವಂತಹ ಭಾವಸಾರ ಕ್ಷತ್ರಿಯ ಸಮಾಜ ಬಾಂಧವರು ತಮ್ಮ ಮನೆಯ ಮುಂಭಾಗದಲ್ಲಿ ದಿಂಡಿ ಮಹೋತ್ಸವ ಆಗಮಿಸುತ್ತಿದ್ದಂತೆ ವೀಣೆಕರಿ ಹಾಗೂ ವಾರಕರಿ ದೀಕ್ಷೆಯನ್ನು ತೆಗೆದುಕೊಂಡಿರುವಂತಹ ಸಂತ ಮಹನೀಯರ ಪಾದಪೂಜೆಯನ್ನು ನೆರವೇರಿಸುವ ಮೂಲಕ ಕೃತಾರ್ಥತಾ ಭಾವನೆಯನ್ನು ವ್ಯಕ್ತಪಡಿಸಿದರು. ದಿಂಡಿ ಮಹೋತ್ಸವವು ದೇವಸ್ಥಾನದ ಆವರಣಕ್ಕೆ ಆಗಮಿಸುತ್ತಿದ್ದಂತೆ ಸಮಾಜದ ವತಿಯಿಂದ ಸಂತ ಪೂಜೆಯನ್ನು ನೆರವೇರಿಸಲಾಯಿತು. ದೇವಸ್ಥಾನದ ಆವರಣದಲ್ಲಿ ಆಬಾಪ UN Badrinath Uttarkar ಅವರಿಂದ ಕಾಲಾಕೀರ್ತನೆಯನ್ನು ನೆರವೇರಿಸಲಾಯಿತು. ಇದೇ ಸಂದರ್ಭದಲ್ಲಿ ಚಿತ್ರದುರ್ಗ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಸ್ಥಳೀಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಸುಧಾಕರ್ ಅವರು ಬಂದು ಭಾಗವಹಿಸಿ, ಭಕ್ತಿ ಎಲ್ಲಿದೆಯೋ ಅಲ್ಲಿ ಭಗವಂತನಿರುತ್ತಾನೆ ಎಂಬ ಹಿತನುಡಿಯನ್ನು ಹಾಡುವ ಮೂಲಕ ಶ್ರೀ ಪಾಂಡುರಂಗ ರುಕ್ಮಾಯಿ ದೇವರ ಕೃಪಾಶೀರ್ವಾದವನ್ನು ಪಡೆದು ಸಮಾಜ ಬಾಂಧವರು ಸಮರ್ಪಿಸಿದ ಗೌರವವನ್ನು ಸ್ವೀಕರಿಸಿ ತೆರಳಿದರು. ದೇವಸ್ಥಾನದ ಆವರಣದಲ್ಲಿ ದಿಂಡಿ ಮಹೋತ್ಸವಕ್ಕೆ ಸಹಕಾರವನ್ನು ನೀಡಿದಂತಹ ಮಹನೀಯರಿಗೆಲ್ಲರಿಗೂ ಸಮಾಜದ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸಲಾಯಿತು. ಹಾಗೆ ಸೇವಾಕರ್ತರನ್ನಾಗಿ ಬರಮಾಡಿಕೊಂಡಂತಹ ಪ್ರವಚನಕಾರರು, ಕೀರ್ತನಕಾರರು ಹಾಗೂ ಸ್ಥಳ ಪರಸ್ಥಳದ ಭಜನಾ ಮಂಡಳಿಯವರಿಗೂ ಕೂಡ ಸಮಾಜದ ವತಿಯಿಂದ ಹೃತ್ಪೂರ್ವಕ ವಂದನೆಯನ್ನು ಸಮರ್ಪಿಸಲಾಯಿತು. ಅನ್ನ ಸಂತರ್ಪಣೆ ಆಯೋಜನೆ ಮಾಡುವ ಮೂಲಕ 3 ದಿನಗಳ ಕಾಲದ ದಿಂಡಿ ಮಹೋತ್ಸವ ಕಾರ್ಯಕ್ರಮವು ಫೆಬ್ರವರಿ 7, 8, 9ರಂದು ನೆರವೇರಿದ್ದು ವಿಶೇಷವಾಗಿತ್ತು. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯರು ದಯಪಾಲಿಸಿರುವಂತಹ ಚಿತ್ರಪಟಗಳು ಮತ್ತು ದೃಶ್ಯಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಮೆಚ್ಚುಗೆ ಆಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಪ್ರೋತ್ಸಾಹಿಸಿ, ಲೈಕ್ ನೀಡಿ ಬೆಂಬಲಿಸಬೇಕಾಗಿ ಕೋರುತ್ತೇವೆ. ನಮಸ್ಕಾರಗಳು.